ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲಿ ಕೈತಪ್ಪಿ ಅರಿಶಿನ ಕುಂಕುಮ ಬಿದ್ದರೆ ಶುಭವೋ ಅಶುಭವೋ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ಕೈತಪ್ಪಿ ಏನಾದರೂ ಅರಿಶಿನ ಕುಂಕುಮ ಬಿದ್ದಿದ್ದಲ್ಲಿ ಅದು ಖಂಡಿತವಾಗಿ ಅಶುಭ ಎಂದು ಹೇಳಬಹುದು. ಯಾರಾದರೂ ಬೇಕಂತ ಯಾರೂ ಕೈಯಿಂದ ಬೀಳಿಸೋದಿಲ್ಲ, ತಾನಾಗಿಯೇ ಯಾವುದೇ ಕಾರಣಕ್ಕೂ ಬೀಳುವುದಿಲ್ಲ. ಯಾರಾದರೂ ಕೈ ತಾಗಿಸಿದರೆ, ಕೈ ಜಾರಿದರೆ ಮಾತ್ರ ಅರಿಶಿನ ಕುಂಕುಮ ಕೆಳಗೆ ಬೀಳುತ್ತದೆ. ಇನ್ನು ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಅರಿಶಿನ ಕುಂಕುಮ ಕೆಳಗೆ ಬಿದ್ದರೆ ಆ ಪ್ರಯಾಣದಲ್ಲಿ ಏನಾದರೂ ಒಂದು ಕೆಟ್ಟ ಘಟನೆಗಳು ನಡೆಯುತ್ತೆ ಎಂಬುದರ ಬಗ್ಗೆ ತಿಳ್ಕೊಳ್ಬೋದು. ಹಾಗೆಯೇ ಮನೆಗೆ ಬಂದ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡುವಂಥ ಸಂದರ್ಭದಲ್ಲಿ ಏನಾದರೂ ಚೆಲ್ಲಿದರೆ ನಿಮ್ಮ ಗಂಡನಿಗೆ ಏನಾದರೂ ಒಂದು ಆಪತ್ತು ಆಗುವಂಥ ಸಂದರ್ಭ ಇರುತ್ತೆ. ಅವಮಾನ ಆಗುವಂಥದ್ದು, ಹೋದಂಥ ಕೆಲಸ ಕಾರ್ಯಗಳು ವಿಘ್ನ ಆಗುವಂಥದ್ದು, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಸಹ ಈ ಅರಿಶಿನ ಕುಂಕುಮ ಚೆಲ್ಲುವುದರಿಂದ ಕೆಲವೊಂದು ವಿಘ್ನಗಳು ಸಹ ಇವೆ. ಹಾಗಾಗಿ ಈ ಘಟನೆಗಳನ್ನು ಯಾವುದೇ ಕಾರಣಕ್ಕೂ ಆಗದ ಹಾಗೆ ನೀವು ನೋಡಿಕೊಳ್ಳಬೇಕು. ಮೈ ತುಂಬ ಕಣ್ಣಾಗಿರಬೇಕು. ಇಂಥ ಸಂದರ್ಭ ಯಾವುದೇ ಕಾರಣಕ್ಕೂ ಬರಬಾರದು ಎಂಬುದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.